ಪಿಂಚಣಿ ಸೌಲಭ್ಯ ಕೊಡೋದ್ರಲ್ಲಿ ಏನೋ ತಡ ಆಗ್ಬೋದು.
ಓಕೆ.
ಮತ್ತು ನಾವು ವೈದ್ಯಕೀಯ ಸೌಲಭ್ಯ ಕೇಳ್ತಾ ಇದ್ದೀವಿ.
ಹಾಂ.
ಮತ್ತು ಇದು ಲೈಫ್ ಸರ್ಟಿಫಿಕೇಟು ವರ್ಷಕ್ಕೆ 2 ಸಾರಿ ಕೊಡಬೇಕು ಅಂತಿದೆ.
KVM Pinchanidarara Sangha ಕೇಂದ್ರ ಕಾರ್ಯಕಾರಿ ಸಮಿತಿಯ ಚುನಾವಣೆ ನಿನ್ನೆ ಮಂಗಳವಾರ ಯಶಸ್ವಿಯಾಗಿ ನಡೆಯಿತು. ಸದರಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಬಿಪಿ ಅವರ ನೇತೃತ್ವದ ತಂಡ ವಿಜಯಶಾಲಿಯಾಯಿತು. KVM ಪಿಂಚಣಿ ಸಂಘವು 1987ರಲ್ಲಿ ನಿವೃತ್ತ ಪ್ರಧಾನ ಇಂಜಿನಿಯರ್ ಆರ್.ಎಂ. ಕಲಗಲ್ರವರ ನೇತೃತ್ವದಲ್ಲಿ ಸ್ಥಾಪಿತವಾಗಿದೆ. ಹಿಂದಿನ ಸಮಿತಿಯ ಅವಧಿಯಲ್ಲಿ ಕೆಲವು ಆಂತರಿಕ ಭಿನ್ನಾಭಿಪ್ರಾಯಗಳಿಂದ ಸಂಘದಲ್ಲಿ ಸುಮಾರು 4 ಲಕ್ಷ ರುಗಳಿಗೂ ಅಧಿಕ ಮೊತ್ತದ ಹಣ ದುರುಪಯೋಗವಾಗಿರುವುದಾಗಿ ಸಹಕಾರ ಇಲಾಖೆಯ ರಿಜಿಸ್ಟ್ರಾರ್ ಅವರಿಗೆ ದೂರು ಸಲ್ಲಿಸಿದ ಹಿನ್ನೆಲೆಯಲ್ಲಿ ರಿಜಿಸ್ಟ್ರಾರ್ ಅವರು ಕಾರ್ಯಕಾರಿ ಮಂಡಳಿಯನ್ನು ವಿಸರ್ಜಿಸಿ ಆಡಳಿತಾಧಿಕಾರಿಗಳನ್ನು ನೇಮಿಸಿದ್ದರು. ಇದೀಗ ಸಮಿತಿಯ ಚುನಾವಣೆ ನಡೆದು ಕುಮಾರಸ್ವಾಮಿಯವರ ತಂಡ ವಿಜೇತವಾಗಿದೆ. ಚುನಾವಣೆಯಲ್ಲಿ ವಿಜೇತರಾದವರು ಸಂಘದ ಏಳಿಗೆಗೆ ಶ್ರಮಿಸುವುದಾಗಿ ತಿಳಿಸಿದರಲ್ಲದೆ ದುರುಪಯೋಗವಾಗಿರುವ ಹಣದ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಅಷ್ಟೇ ಅಲ್ಲ, ಸಂಘವನ್ನು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಮುನ್ನಡೆಸುವುದಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಇದು 1987ರಲ್ಲಿ ಪ್ರಾರಂಭ ಆಗಿ 37 ವರ್ಷ ಆಗಿದೆ. ಸೊ ಇಲ್ಲಿವರೆಗೂ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಒಂದು 2-3 ವರ್ಷದಿಂದ ಈಗ ಹಿಂದೆ ಇದ್ದಂಥ ಸಮಿತಿ ಅವಧಿನಲ್ಲಿ ಏನೋ ಒಂದು ದುರುಪಯೋಗ ಆಗಿದೆ ಎಂದು ಆಪಾದನೆ ಬಂದ ಮೇಲೆ karnataka ಸರ್ಕಾರ ಸಹಕಾರ ಇಲಾಖೆಯವರು ಇದನ್ನು ಸೂಪರ್ ಸೀಡ್ ಮಾಡಿಬಿಟ್ಟಿದ್ರು. ಸೊ ಈಗ 19 ತಿಂಗಳಿಂದ ಇದು ಒಂಥರ ಅತಂತ್ರ ಸ್ಥಿತಿಲಿ. ಹಾಗಾಗಿ ಆಗಲೇ ಸುಮಾರು 10-15 ವರ್ಷ ಆಗಿದೆ ರಿಟೈರ್ ಆಗಿ. ಇವತ್ತು ಎಲೆಕ್ಷನ್ ಆಗ್ತಾ ಇದೆ.
ಓಕೆ.
ಆದರೆ ಜನರಲ್ ಬಾಡಿ ಅಂತ ಮಾಡ್ತಾ ಇರೋದು ಇಲ್ಲದೆ ಇರೋದ್ರಿಂದ ಮತ್ತು ಸರ್ಕಾರದ ಆಶ್ರಯದಲ್ಲಿ ಚುನಾವಣೆ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅದು ಜನರಲ್ ಬಾಡಿ
ಹಾಂ. ಟೋಟಲ್ ಎಷ್ಟು ಸಿಂಡಿಕೇಟ್ ಇಲ್ಲಿ ಭಾಗವಹಿಸ್ತಾರೆ ಸರ್?
2 ಪ್ಯಾನಲ್ ಇದೆ. ಒಂದು ಔಟ್ ಗೋಯಿಂಗ್ ಕಮಿಟಿ, ಒಂದು ನಾವು ಹೊಸ ಕಮಿಟಿ ಮಾಡ್ಕೊಂಡಿದ್ದೀವಿ.
ಎರಡು ಪ್ಯಾನಲ್. ಓಕೆ ಓಕೆ.
2 ಪ್ಯಾನಲ್ ಇದೆ. ಒಟ್ಟು 19 ಜನ ಎಲೆಕ್ಟ್ ಮಾಡಬೇಕು. ಅದರಲ್ಲಿ ಬೆಂಗಳೂರಿನಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರು 7, ಇನ್ನು ಕಮಿಟಿ ಲೆವೆಲ್ನಲ್ಲಿ 12 ಮಾಡ್ತಾರೆ.
ಹಾಂ.
ಅದು 19 ಜನದ ಒಂದು ಕಮಿಟಿ.
ಓಕೆ. ನಿಮ್ಮ ಪ್ಯಾನಲ್ ಗೆದ್ದರೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಪ್ಯಾನಲ್ ಗೆದ್ರೆ ನಾವು ಪ್ರಣಾಳಿಕೆ ಹಾಕ್ಕೊಂಡಿದ್ದೀವಿ, ನಿಮ್ಗೊಂದು ಕೊಟ್ಟಿರ್ತೀನಿ ನಿಮಗೆ.
ಓಕೆ. ಹಾಂ, ಹೇಳಿ ಸರ್.
ನಾವು ಸುಮಾರು ಈ ಕೆಲಸಗಳೆಲ್ಲ ಮಾಡಬೇಕು ಅಂತ. ಸೊ ನಾವು ಇಲ್ಲಿ ಮೊದಲನೇದು ಅಂತಂದರೆ ಈ 23,000 ಜನ ಬಂದು ವೋಟ್ ಮಾಡಬೇಕಲ್ಲ, ಅದನ್ನು ತಪ್ಪಿಸ್ಬೇಕು.
ಹೌದು.
ಯಾಕೆಂದರೆ 23,000 ಜನ ಬಂದುಬಿಟ್ರೆ ಕಷ್ಟ ಆಗುತ್ತೆ.
ಹಾಂ
ಆಯಾ ಕಂಪ್ನಿ ಮಟ್ಟದಲ್ಲೇ ಕಮಿಟಿಗಳನ್ನು ಮಾಡಿಕೊಂಡು ಅಲ್ಲಿ ರೆಪ್ರೆಸೆಂಟೇಟಿವ್ಸ್ ಇಲ್ಲಿ ಬಂದಾಗ ಸ್ಮಾಲ್ ಕ್ರೌಡ್ ಇರುತ್ತೆ, ಒಂಥರ ವೋಟಿಂಗ್ ಎಲ್ಲ ಸುಲಭ ಆಗುತ್ತೆ.
ಹಾಂ, ಅಲ್ಲಲ್ಲೇ. ಓಕೆ.
ಮತ್ತು ಇಲ್ಲಿ ನಾನು ಹೇಳಿದ್ನಲ್ಲ, ಈ ಕಳೆದ ಒಂದು ಸಾಲವರೆಗೂ ಸರ್ವಾನುಮತದ ಆಯ್ಕೆನೇ ಹಾಕ್ಕೊಂಡ್ಬಂದಿದೆ.
ಹಾಂ ಹಾಂ ಹಾಂ. ಹ್ಞೂ.
ಈ ದುರುಪಯೋಗ, ಹಣ ದುರುಪಯೋಗ ಅನ್ನೋ ಆಪಾದನೆ ಬಂದಿದ್ದರಿಂದ ಸೂಪರ್ ಸೀಟ್ ಆಗಿದ್ದರಿಂದ ನಾವೆಲ್ಲ ಬರಬೇಕಾಯ್ತು.
ಹಾಂ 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 ಹಾಂ. ಓಕೆ.
ನಾವೆಲ್ಲ ಇಲ್ಲಿ ಇರೋರೆಲ್ಲ 15, 10, 15, 16 ವರ್ಷ ಆಗಿದೆ ರಿಟೈರ್ ಆಗಿ.
ಓಹೋ.
ಬಟ್ ಈ ಸಂಘಕ್ಕೆ ಒಂದು ಅಸ್ತಿತ್ವ ಇತ್ತಲ್ಲ, ಇರಲಿಲ್ಲ.
ಹಾಂ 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 ಹಾಂ. ಮುಖ್ಯವಾಗಿ ಪಿಂಚಣಿದಾರ ಈ ಸಂಘ ಏನು ಸಮಸ್ಯೆ?
ಅಂದರೆ ಈಗ ಪಿಂಚಣಿ ಸೌಲಭ್ಯ ಕೊಡೋದ್ರಲ್ಲಿ ಏನೋ ತಡ ಆಗ್ಬೋದು.
ಓಕೆ
ಮತ್ತು ನಾವು ವೈದ್ಯಕೀಯ ಸೌಲಭ್ಯ ಕೇಳ್ತಾ ಇದ್ದೀವಿ ಪಿಂಚಣಿದಾರರಿಗೆ.
ಓಕೆ. ಹಾಂ ಹಾಂ
ಮತ್ತು ಇದು ಲೈಫ್ ಸರ್ಟಿಫಿಕೇಟು ವರ್ಷಕ್ಕೆ 2 ಸಾರಿ ಕೊಡಬೇಕು ಅಂತಿದೆ. ಅದನ್ನು ಡಿಜಿಟೈಸ್ ಮಾಡಿದರೆ ಮನೆಯಲ್ಲೇ ಕುತ್ಕೊಂಡು ಫೋಟೋ ತೆಗ್ಸಿ ಮಾಡ್ಬೋದು.
ಹಾಂ ಹಾಂ. ಓಕೆ
ಈ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅದು ಇಂಟ್ರೊಡ್ಯೂಸ್ ಆಗಿದೆ.
ಓಕೆ.
ನಮ್ಮಲ್ಲೂ ಆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಸೊ ಅದೊಂದು ಡಿಮಾಂಡ್ ಇದೆ, ವೈದ್ಯಕೀಯ ಸೌಲಭ್ಯ ಅಂತ. ಮತ್ತು ಇನ್ನು ಏನಾದ್ರು ಸಣ್ಣ ಪುಟ್ಟ ಅವರ ವೈಯಕ್ತಿಕವಾಗಿ ಯಾವ್ದಾದ್ರು ರಿಟೈರ್ ಆಗುವಂಥವ್ರ ಸಮಸ್ಯೆ ಇದ್ದರೆ ಅದನ್ನು ಮ್ಯಾನೇಜ್ಮೆಂಟ್ ಬಂದೇ ತೊಗೊಂಡೋಗಿ ಪರಿಹಾರ ಕಂಡುಕೊಳ್ಳೋ ಒಂದು ಕೆಲಸ.
ಓಕೆ. ಹಾಂ. ಸೊ ನಿಮ್ಮ ಪ್ಯಾನೆಲ್ ಬಂದರೆ ಇವೆಲ್ಲ ಮಾಡ್ತೀರಾ?
ಖಂಡಿತ ಹೌದು,
ಓಕೆ.
ಹಾಂ ಹಾಂ ಓಕೆ, ಹೇಳಿ ಸರ್, ಪರವಾಗಿಲ್ಲ, ಒಂದು ಎರಡು ಮೂರು ಹೇಳಿ.
ಈ ಪ್ಯಾನಲ್ ಬಂದರೆ ನಾವು ಇಷ್ಟು ಕಾರ್ಯಕ್ರಮ ಹಾಕ್ಕೊಂಡ್ವಿ. ಅಲ್ಲಿ ಈಗ ಆಡಳಿತಾಧಿಕಾರಿ ಜವಾಬ್ದಾರಿ ಇರೋದ್ರಿಂದ ನಾವು ವಾಪಸ್ ತಗೋಬೇಕು.
ಹಾಂ ಓಕೆ
ಮತ್ತು ಪಿಂಚಣಿದಾರರ ಸಂಘದಲ್ಲಿ 40,000 ಜನ ಇದ್ದಾರೆ, ಇನ್ನು 16,000 ಜನ ಮೆಂಬರೇ ಆಗಿಲ್ಲ.
ಓಕೆ
ಆ ಮೆಂಬರ್ಶಿಪ್ ಡ್ರೈವ್ ಮಾಡಿ ಅವ್ರನ್ನೆಲ್ಲ ಮೆಂಬರ್ ಮಾಡ್ತೀವಿ.
ಹಾಂ ಓಕೆ
ಮತ್ತು ಇಲ್ಲಿ ನಮಗೇನಾಗಿದೆ, ಈಗಿರೋ ಕಾವೇರಿ ಭವನಲ್ಲಿರೋ ಜಾಗ ಸಾಕಾಗ್ತಿಲ್ಲ. ಸೊ ಯಾರಾದ್ರು ಬಂದು ಕೂತ್ಕೊಂಡ್ರೆ ಈ ಹೊಸ ಒಂದು ಇಂದಿರಾ ಭವನ ಅಂತ ಆನಂದರಾವ್ ಸರ್ಕಲ್ ಆಗಿದೆ.
ಹಾಂ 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 ಓಕೆ
ಇಲ್ಲಿ ನಮಗೊಂದು ವಿಶಾಲವಾದ ಜಾಗ ಕೊಡಿ ಅನ್ನೋ ಉದ್ದೇಶದಿಂದ ಅದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಹಾಂ
ಆಮೇಲೆ ಸಂಘದ ಬೈಲ ಏನಾಗಿದೆ, ಇಡೀ ರಾಜ್ಯದ ಜನ ಬಂದು ವೋಟ್ ಮಾಡಬೇಕು ಅಂತಿದೆ ಹಳೆ ಬೈಲ.
ಹಾಂ ಹಾಂ
ಅದು ಪ್ರಾಕ್ಟಿಕಲ್ ಆಗಿ ಭಾಳ ಕಷ್ಟ ಆಗುತ್ತೆ ಎಲ್ಲರೂ ಬರೋದಕ್ಕೆ, ಅವರಿಗೆಲ್ಲ ವ್ಯವಸ್ಥೆ ಮಾಡೋದು ಕಷ್ಟ.
ಓಕೆ ಹಾಂ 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 ಹಾಂ
ಆ ಉದ್ದೇಶದಿಂದ ಒಂದು ರೆಪ್ರೆಸೆಂಟೇಟಿವ್ ಪಾರ್ಟಿಸಿಪೇಷನ್ ಅನ್ನೋದು ಮಾಡಬೇಕು, ಆ ಬೈಲಾಗಿ ತಿದ್ದುಪಡಿ ತರಬೇಕು ಅಲ್ಲಲ್ಲೇ ಮಾಡಿಕೊಂಡು.
ಇಲ್ಲಾಂದರೆ ಅಲ್ಲಲ್ಲೇ ಮಾಡಿಕೊಂಡು ಆಮೇಲೆ ಫೈನಲ್ ಆಗಿ ಇಲ್ಲಿ ಡೆಲಿಗೇಟ್ಸ್ ಮಾಡ್ಕೊಂಡು ಬರೋದು.
ಇವಾಗ ಇಲ್ಲಿ KPTCL ಬಿಟ್ಟು 5 ಕಂಪನಿಗಳಿದೆ. 5 ಕಂಪನಿ ಮಟ್ಟದಲ್ಲೇ ಪರಿಹಾರ ಆಗುವಂಥದ್ದು ಬೇಕಾಗ್ತಿದೆ.
ಓಕೆ
ಯಾಕಂದರೆ ಕಂಪನಿ ಮಟ್ಟದಲ್ಲಿ C&D group employees ಯಾರಿದ್ದಾರೆ, ನಮ್ಮಲ್ಲಿ ABCD group ಅಂತ C&D group employees ಅವ್ರ ಸಮಸ್ಯೆ ಎಲ್ಲ ಕಂಪನಿ ಮಟ್ಟದಲ್ಲೇ ಪರಿಹಾರ ಆಗುತ್ತೆ.
ಹಾಂ okay okay Okay
Only A and B cadre officers ಮಾತ್ರ ಇಲ್ಲಿ ನಮ್ಮ KPTCL Kaveri ಭವನ. ಹಾಗಾಗಿ ಕಂಪನಿ ಮಟ್ಟದಲ್ಲಿರೋ ಒಂದು ಮುಂಚೆ ಒಂದೇ KEB ಇತ್ತು, ಈಗ 6 ಕಂಪನಿ ಆಗಿದೆ.
ಓಕೆ ಹಾಂ ಓಕೆ ಓಕೆ ಹಾಂ ಓಕೆ
ಸೊ ಆ ಕಂಪನಿ ಮಟ್ಟದಲ್ಲೇ ಕಮಿಟಿ ಮಾಡಿ ಅಲ್ಲಿ ಸ್ಥಳೀಯವಾದಂಥ ಸಮಸ್ಯೆಗಳನ್ನ ಅವ್ರನ್ನೇ ಬಗೆಹರಿಸ್ಕೋಬೇಕು.
ಹಾಂ.
ಆ ಮಟ್ಟದಲ್ಲಿ ಆ ಬೈಲಾ ಅಮೆಂಡ್ಮೆಂಟ್ ಮಾಡಬೇಕು ಅಂತಿದ್ದೀವಿ.